ಬೆಂಗಳೂರಲ್ಲಿ ಒಣಗಿದ ಮರ ಹಾಗೂ ಕೊಂಬೆಗಳಿಂದ ಹಲವೆಡೆ ಅನಾಹುತ ಆಗ್ತಾನೆ ಇರ್ತವೆ. ಇದೀಗ ಜ್ಞಾನಭಾರತಿ ವಿವಿ ಆವರಣದಲ್ಲಿ ಒಣಗಿದ ಮರಗಳು ಈಗ್ಲೋ ಆಗ್ಲೋ ಬೀಳುವ ಹಂತದಲ್ಲಿವೆ. ಇದರಿಂದ ವಾಹನ ಸವಾರರು ಆತಂಕ ವ್ಯಕ್ತಪಡಿಸಿದ್ರೆ ವಿವಿಯ ವಿಸಿ ಹೇಳೋದೇ ಬೇರೆ.
ಬೆಂಗಳೂರು ವಿವಿಯಲ್ಲಿ ಒಣಗಿದ ಮರಗಳ ಆತಂಕ. ರಸ್ತೆಯಲ್ಲಿ ಸಂಚರಿಸಲು ಸವಾರರಿಗೆ ಭಯ. ಮಳೆಗಾಲ ಬಂತು ಅಂದ್ರೆ ಸಿಲಿಕಾನ್ ಸಿಟಿ ಜನರಿಗೆ ಆತಂಕ ಶುರುವಾಗಿ ಬಿಡುತ್ತೆ. ಯಾವ ರಸ್ತೆಯಲ್ಲಿ ನೀರು ನುಗ್ಗುತ್ತೋ, ಎಲ್ಲಿ ಮರ ಬೀಳುತ್ತೋ ಅನ್ನೋ ಭಯದಲ್ಲೇ ಜನ ಸಂಚಾರ ಮಾಡ್ತಾರೆ. ಆದರೆ ಬೆಂಗಳೂರು ವಿವಿಯಲ್ಲಿ ಸಾಲು ಸಾಲು ಮರಗಳು ಒಣಗಿ ಬೀಳುವ ಸ್ಥಿತಿಗೆ ತಲುಪಿವೆ. ಆದ್ರೂ ಕೂಡ ವಿವಿ ಮಾತ್ರ don't care ಅಂತಿದೆ. ನಾಗರಬಾವಿ ವೃತ್ತದ ಕಡೆಗೆ ಬರುವ ಮಾರ್ಗದಲ್ಲಿ ಗಾಂಧಿ ಅಧ್ಯಯನ ಕೇಂದ್ರದ ಕಾಂಪೌಂಡ್ ಪಕ್ಕದಲ್ಲಿ ಈ ಮರಗಳಿವೆ. ಯಾರ ಮೇಲೆ ಯಾವಾಗ ಬೀಳುತ್ತೋ ಅನ್ನೋ ಸ್ಥಿತಿಯಲ್ಲಿವೆ. ಇದೇ ದಾರಿಯಲ್ಲಿ ನಿತ್ಯ ಸಾವಿರಾರು ವಿದ್ಯಾರ್ಥಿಗಳು ಆತಂಕದಲ್ಲೇ ಓಡಾಡುತ್ತಿದ್ದಾರೆ.
ತುಂಬಾ ತೊಂದರೆ ಆಗುತ್ತೆ ಸರ್. ಏಕೆ ಅಂದರೆ ಒಣಗಿರೋ ಮರಗಳನ್ನ ತೆರವು ಮಾಡಲಿಲ್ಲ ಅಂದರೆ ಓಡಾಡೋ ಯಾರ ಮೇಲಾದರೂ ಬಿದ್ದು ಅವ್ರಿಗೆ ಜೀವನೇ ಹೋಗ್ಬೋದು, ಮಾಮೂಲಿ ಫ್ರ್ಯಾಕ್ಚರ್ ಆಗ್ಬೋದು. ಆ ತೊಂದರೆಗಳೆಲ್ಲ ತುಂಬಾ ನಡೆಯುತ್ತೆ. ಆ ಒಂದು ಇದರಲ್ಲಿ ಒಣಗಿರೋ ಮರಗಳು ಏನೇನಿದೆ ಅವುಗಳನ್ನೆಲ್ಲ ತೆರವು ಮಾಡಿದ್ರೆ ವಾಹನ ಸವಾರರಿಗೆ ತುಂಬ ಉಪಯೋಗ ಆಗುತ್ತೆ.
ಈ ಬಗ್ಗೆ ಎಷ್ಟೇ ದೂರುಗಳನ್ನು ನೀಡಿದ್ರೂ ಯೂನಿವರ್ಸಿಟಿಯ ದಿವ್ಯಾ ನಿರ್ಲಕ್ಷ್ಯ ವಹಿಸಿದೆ. ಎಷ್ಟೇ ಹೇಳಿದ್ರೂ ಆಡಳಿತ ಮಂಡಳಿ ತಲೆಕೆಡಿಸಿಕೊಂಡಿಲ್ಲ. ಅನೇಕ ದೂರುಗಳು ನಮಗೆ ಬಂದಿವೆ, ಸ್ವಲ್ಪ ದಿನದಲ್ಲೇ ಸಮಸ್ಯೆ ಬಗೆಹರಿಸುತ್ತೇವೆಂದು ನಿರ್ಲಕ್ಷ್ಯದ ಉತ್ತರ ಕೊಡ್ತಾರೆ ಯೂನಿವರ್ಸಿಟಿ ವಿಸಿ.
ನಮ್ಮ ವಿಶ್ವವಿದ್ಯಾಲಯದ ಇದು ಬಯೋಪಾರ್ಕು ಇದೆಲ್ಲ ಇರೋದ್ರಿಂದ ಭಾಳಷ್ಟು ಜನ ಪಬ್ಲಿಕ್ಸು ಒಳಗಡೆ ಬರ್ತಾರೆ. ಅವರು ನೋಡಿ ಕೆಲವೊಂದು ಮೇಲನ್ನೆಲ್ಲ ಹಾಕಿದ್ದಾರೆ, ಮರ ತುಂಬ ವೀಕ್ ಇದೆ, ಮಳೆಗಾಲದಲ್ಲಿ ಬೀಳ್ಬೋದು ಅಂತ. ಅದನ್ನು ನಮ್ಮ ಡಿಪಾರ್ಟ್ಮೆಂಟ್ ಅವರಿಗೆ, ಗಾರ್ಡನ್ ಡಿಪಾರ್ಟ್ಮೆಂಟ್ ಅವರಿಗೆಲ್ಲ ಇಂಟಿಮೇಟ್ ಮಾಡಿದ್ದೀವಿ. ಎಲ್ಲೆಲ್ಲಿ ಇದೆ ಅದನ್ನೆಲ್ಲ ತೆಗೆದಿದ್ದಾರೆ. ಉಳಿದಿದ್ದು ಅಬ್ಸರ್ವೇಷನಲ್ಲಿದೆ. ಏನಾದರೂ ಅವಶ್ಯಕತೆ ಅಂದರೆ ಅವರಿಗೆ ಅದರ ಸ್ಟ್ರೆಂತು ಇಲ್ಲ ವೀಕ್ ಅನಿಸಿದರೆ ಅದನ್ನು ರಿಮೂವ್ ಮಾಡ್ತಾರೆ.
ಇಲ್ಲಿನ ಅನೇಕ ಮರಗಳು ಮಳೆ ಗಾಳಿಗೆ ಬೀಳ್ತಿರೋ ಸ್ಥಿತಿಯಲ್ಲಿದ್ದು ಅನಾಹುತ ಸಂಭವಿಸುವ ಮೊದಲೇ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಹಂಸ ಶ್ಯಾಮಲಾ, News18 Bengaluru.
ನೀರಿಲ್ಲ ನೀರಿಲ್ಲ ಅಂತ ಸಿಟಿ ಮಂದಿ ಪರದಾಡ್ತಿದ್ದಾರೆ. ಆದ್ರೆ ಕಾವೇರಿ ನೀರಿನ ಕನೆಕ್ಷನ್ ತೆಗೆದುಕೊಳ್ಳಲು ಮಾತ್ರ ಹಿಂದೇಟು ಹಾಕ್ತಿದ್ದಾರೆ. ಹೀಗಾಗಿ ಜಲಮಂಡಳಿ ಜಾಗೃತಿ ಮೂಡಿಸಲು ಮುಂದಾಗಿದೆ. ಕನೆಕ್ಷನ್ ಯಾಕೆ ಬೇಡ ಅನ್ನೋದಕ್ಕೆ ಜನ ಹೇಳುವ ಕಾರಣನೇ ಬೇರೆ. ಅದೇನು ಅಂತೀರಾ? ಈ ಸ್ಟೋರಿ ನೋಡಿ.
ಕಾವೇರಿ 5ನೇ ಹಂತದ ಕನೆಕ್ಷನ್ಗೆ ನಿರಾಸಕ್ತಿ, ಜಾಗೃತಿ ಮೂಡಿಸಲು ಸಜ್ಜಾದ ಜಲಮಂಡಳಿ.
ಬೆಂಗಳೂರಲ್ಲಿ ನೀರಿಲ್ಲದೆ ಕಂಗಾಲಾಗಿದ್ರು ಸಿಟಿ ಮಂದಿ ಕಾವೇರಿ ನೀರಿನ ಕನೆಕ್ಷನ್ ಪಡೆಯೋದಕ್ಕೆ ಹಿಂದೇಟು ಹಾಕ್ತಿದ್ದಾರೆ. ಇದು ಜಲಮಂಡಳಿಗೆ ಟೆನ್ಷನ್ ತಂದಿಟ್ಟಿದೆ. ಕಾವೇರಿ 5ನೇ ಹಂತದ ಕುಡಿಯುವ ನೀರಿನ ಕಾಮಗಾರಿ ಪೂರ್ಣವಾಗ್ತಿರೋ ಹೊತ್ತಲ್ಲೇ ಕನೆಕ್ಷನ್ ಪಡೆಯಲು ಆಸಕ್ತಿ ತೋರುತ್ತಿಲ್ಲ ಎನ್ನಲಾಗ್ತಿದೆ. ಕಾವೇರಿ 5ನೇ ಹಂತದ ಮೂಲಕ 3 ಲಕ್ಷ ಕನೆಕ್ಷನ್ ಕೊಡಲು ಅವಕಾಶ ಇದೆ. ಸದ್ಯ 48,000 ಕನೆಕ್ಷನ್ಗೆ ಮಾತ್ರ ಅರ್ಜಿ ಬಂದಿದೆ. ಹೀಗಾಗಿ ಮನೆ ಮನೆಗೆ ತೆರಳಿ ಜಾಗೃತಿ ಮೂಡಿಸಲು ಮುಂದಾಗಿದೆ ಜಲಮಂಡಳಿ.
110 ಹಳ್ಳಿಗಳಿಗೆ ಸಂಬಂಧಪಟ್ಟಂತೆ ಕಾವೇರಿ ಸ್ಟೇಜ್ 5 ಪ್ರಾಜೆಕ್ಟ್ ಬರ್ತಾ ಇದೆ. ಈ ಪ್ರಾಜೆಕ್ಟ್ಗಳಿಗೆ ಬಂದರೆ ಈಗ ಸದ್ಯಕ್ಕೆ ನಮಗೆ 48,000 ಕನೆಕ್ಷನ್ಸ್ ಮಾತ್ರ ತಗೊಂಡಿದ್ದಾರೆ ಜನ. ಸೊ ಬಟ್ ಅಲ್ಲಿ 3.5 ಲಕ್ಷ ಜನ ಕನೆಕ್ಷನ್ಸ್ಗೆ ಅವಕಾಶ ಇದೆ. ಸೊ ಹಾಗಾಗಿ ಆ ದಿಕ್ಕಿನಲ್ಲಿ ಸಾರ್ವಜನಿಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಏನು ತಮ್ಮ ಮನೆ ಬಾಗಿಲಿಗೆ, ತಮ್ಮ ಹಳ್ಳಿ ಬಳ್ಳಿಗಳಿಗೆ ಬಂದು ನಾವು ಕ್ಯಾಂಪ್ ಮಾಡ್ತೀವಿ. ಆ ಸಮಯದಲ್ಲಿ ನೀವು ದಯವಿಟ್ಟು ನಿಮ್ಮ ಕಾವೇರಿ ಅಪ್ಲಿಕೇಶನ್ಸ್ಗಳನ್ನು ಸಬ್ಮಿಟ್ ಮಾಡ್ಕೊಳ್ಳಿ. ನಿಮಗೆ ಸರಳೀಕರಣದ ವ್ಯವಸ್ಥೆಯಲ್ಲಿ ಪಾರದರ್ಶಕವಾಗಿ ನಿಮಗೆ ಕಾವೇರಿ ಕನೆಕ್ಷನ್ ಸಿಗಲಿದೆ.
ಇನ್ನು ಕಾವೇರಿ ನೀರಿನ ಸಂಪರ್ಕ ಪಡೆಯೋಕೆ ಜನರು ಹಿಂದೇಟು ಹಾಕೋಕೆ ಕೆಲ ಕಾರಣಗಳು ಕೂಡ ಇವೆ. ನೀರು ಬಾರದಿದ್ರೂ ನೀರಿನ ಬಿಲ್ ಬರ್ತಿದ್ದರಿಂದ ಕೆಲ ಜನರು ಕಂಗಾಲಾಗಿದ್ರೆ, ಮತ್ತಷ್ಟು ಜನರು ಕಾವೇರಿ ನೀರಿನ ಸಂಪರ್ಕ ಪಡೆದ ಮೇಲೆ ಸಿಎಂಸಿ ನೀರಿನ ಸಂಪರ್ಕಕ್ಕೆ ಅಡ್ಡಿಯಾಗಬಹುದೆಂಬ ಭೀತಿಯಲ್ಲಿದ್ದಾರೆ.
ನೀರುಗಳು ತಗೊಂಡು ನೀರುಗಳನ್ನ ಉಪಯೋಗಿಸ್ತಾ ಇದ್ದಾರೆ. ಈಗೇನು ಅವ್ರಿಗೇನು ಅವಶ್ಯಕತೆ ಇಲ್ಲ ಅಂತ ಇದು ಮಾಡ್ತಾ ಇದ್ದಾರೆ. ಆದರೆ ದಯವಿಟ್ಟು ಆ ನೀರು ಅವಶ್ಯಕತೆ ಇದೆ, ಯಾವಾಗ ಅವಶ್ಯಕತೆ ಇದ್ದಾಗ ಮಾತ್ರ ಇದಲ್ಲ. ಇದನ್ನ ಅನುಷ್ಠಾನಕ್ಕೆ ತರೋಕೆ ಮುಂಚೆನೇ ಜನಗಳು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಅದನ್ನ ನೀರುಗಳನ್ನ ತಗೋಬೇಕು. ಏನಂತ ಅಂದರೆ ಅದಕ್ಕೆ ಏನಾದ್ರು ರಿಯಾಯಿತಿ ದರದಲ್ಲಿ ಏನಾದ್ರು ಕೊಡುವಂಥ ವ್ಯವಸ್ಥೆ ಮಾಡ್ದ ಅಂತಂದರೆ ತಗೋತಾರೆ ಅಂತ ಅಂದ್ಬಿಟ್ಟು.
ಸದ್ಯ ಕಾವೇರಿ 5ನೇ ಹಂತದ ಕಾಮಗಾರಿ ಕೊನೆಯ ಹಂತದಲ್ಲಿದೆ. ಸಿಟಿ ಮಂದಿ ಕನೆಕ್ಷನ್ಗೆ ಒಲವು ತೋರುತ್ತಾರಾ ಅನ್ನುವುದನ್ನ ಕಾದು ನೋಡಬೇಕಿದೆ. Ashiq Mulki, News18 Bengaluru.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.